ಮಲಿಕ ಹೋಗಯ್ಯ, ಹೋಗಿದ್ದೇಳು.
ಆ ಹ್ಮ್.
ಯೋ, ಯಾರೇ ನೀನು?
ನಾನು ನಿಮ್ಮಂಗೆ ಬೇರೆ ಊರ್ನವನು, ಇಲ್ಲೇ ಮಂಕಂಡಿದ್ದು ಒತಾರಿಕ್ ಹೋಗೋಣ ಅಂತ.
ಈ ಮನೆ ಯಜಮಾನ ನಾನು ಕಣಯ್ಯ. ಈ ಮನೇಲಿ ಹೆಣ್ಮಕ್ಳಿದ್ದಾರೆ, ಬೇರೆ ಎಲ್ಲಾದ್ರೂ ಮಲಕೋ ಹೋಗೋ.
ಈ ಮನೆಗೂ ಹೆಣ್ಮಕ್ಳವ್ರ? ಸಮೇ ಸಮೇ ಸಮೇ, ನಮಸ್ಕಾರ.
ಯಾರಯ್ಯ ನೀನು? ಏನ್ ಬೇಕಾಗಿತ್ತು?
ನಿಮ್ಮಲ್ಲಿ ಹೆಣ್ಮಕ್ಳಿದಾರಾ?
ಯಾಕೆ?
ಮಂಕ ಬೇಕಾಗಿತ್ತು. ಇಷ್ಟ ಕಾರಣ ನಡೆದಿದ್ದು, ನಾನ್ ಏನ್ ಹೇಳಿದ್ರು ಇವ್ರು ಯಾರು ನಂಬ್ತಾನೆ ಇಲ್ಲ. ಅಣ್ಣ, ನೀನೇ ಒಂದು ಐಡಿಯಾ ಮಾಡಿ ಬಿಡ್ಸ್ಕೊಂಡು ಹೋಗ್ಬಿಡಣ್ಣ.
ಅಲ್ಕ ನನ್ ಮಗನೇ, ತಾಳ ಹಾಕೋಕ್ ಹೋಗ ಅದೇನೋ ತಗ್ಲಾಕ್ಸ್ಕೊಂಡ್ರಲ್ಲ, ಹಂಗ್ ಮಾಡ್ಕೊಂಬಿಟ್ಟಲು. ಆ.
ಅಣ್ಣ ಐಡಿಯಾ.
ಆ?